Hello, good morning people, very very good morning from Charmadi Ghat. ಫ್ರೇಮಿಗೆ ಬಂದಿಲ್ಲ ಅನ್ಸುತ್ತೆ ಇನ್ನು. ಏನು ಕಾಣ್ತಿಲ್ಲ, ಕತ್ಲೆ ಕತ್ಲೆ ಆಗಿದೆ, ಫುಲ್ ಮಿಸ್ಟ್ ಆಗಿದೆ. ಏನು ಮಾಡೋದು ಹೇಳಿ? ಇಲ್ಲಿ ಚೆನ್ನಾಗಿ ಕಾಣ್ತಾ ಇದ್ದೀನಿ. ಫುಲ್ ಅಂದರೆ ಫುಲ್ ಮಿಸ್ಟು. ಟೈಮ್ ಒಂದು ten fifteen ten ten fifteen ಆಗಿದೆ. ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಘಟ್ಟ ಇಳಿದು ಕೆಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ ಅಂತ, ಏನೇನಿದೆ ಅಂತ ನೋಡ್ಕೊಂಬರೋಣ ಅಂತ ಹೇಳಿ ಘಟ್ಟದಿಂದ ಕೆಳಗೆ ಹೋಗ್ತಾ ಇದ್ದೀನಿ, ನೋಡೋಣ. ಈಗ ಅದೇ ವ್ಲಾಗ್ ಇಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಿಲ್ಲಿಸ್ದೆ. ವೆದರ್ ನೋಡಿ ಫುಲ್ಲು ಚಿತ್ತಾಲ್ ಪತಲ್ ವೆದರ್ ಬ್ರೋ, ಫುಲ್ ಸಖತ್ತಾಗಿದೆ, ಚಿಲ್ಲಾಗಿ. ನಾನು ಹೆಂಗೆ ರೆಡಿ ಆಗಿದ್ದೀನಿ ಇನ್ನೇನು ವಿಡಿಯೋಲ್ಲಿ ನೋಡಿದ್ರಲ್ಲ. ಬೈಕಿಗೆ ಹಿಂದ್ಗಡೆ ಬಂಜಿ ರೋಪ್ ಹಾಕಿ ಬ್ಯಾಗ್ ಹಾಕ್ಬಿಟ್ಟು ಕಟ್ಟಿ ಬಂದಿದ್ದೀನಿ. ಇನ್ನೂ ಕ್ಯಾಮ್ರಾನೇ ಆನ್ ಮಾಡಿಲ್ಲ ನಾನು, ಹೆಲ್ಮೆಟ್ ಕ್ಯಾಮ್ರಾನೂ ಆನ್ ಮಾಡಿಲ್ಲ. ಈಗ ಆನ್ ಮಾಡ್ಕೊಂಡು ಇನ್ನು ರೆಕಾರ್ಡ್ ಮಾಡ್ತಾ ಹೋಗ್ತೀನಿ ಅಷ್ಟೇ. ಓಕೆ, ಸಿಗೋಣ ಮುಂದೆ. ವ್ಲಾಗ್ ಇಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ ಅಷ್ಟೇ. ಹಲೋ ಪೀಪಲ್, ಈಗ ಇಲ್ಲಿ ನೋಡಿರ್ತೀರಲ್ವ, ಎಲ್ಲಿ ನಾನೀಗ ಸ್ಟಾರ್ಟ್ ಮಾಡಿದ್ದು ಎಲ್ಲಿಂದ ಅಂತ ನೋಡಿರ್ತೀರ. ಆ ಫೋನಲ್ಲಿ ಮಾಡಿದ್ದೆ ಸ್ಟಾರ್ಟು. ಇವತ್ತು ನಾನು ಹೊರಟಿದ್ದೀನಿ ಯಾವ ಕಡೆ ಅಂತ ಹೇಳಿದರೆ ಎರ್ಮಾಯಿ ಫಾಲ್ಸು, ಮತ್ತು ಇನ್ನೊಂದು ಯಾವುದು ದಿಡುಪೆ ಫಾಲ್ಸು, ಇನ್ನೊಂದು ಬೊಳ್ಳೆ ಫಾಲ್ಸು. ಮೂರು ಅಲ್ಲೇ ಅಕ್ಕಪಕ್ಕನೇ, ತುಂಬ ದೂರ ಏನಿಲ್ಲ, ಅಕ್ಕಪಕ್ಕನೇ ಇದೆ. ಅಪ್ಪ, ಅದು ಮೂರಕ್ಕೂ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಇವತ್ತು ವೆಡ್ನಸ್ಡೇನಾ ಅಂತ. ಎಸ್, ಇವತ್ತು ವೆಡ್ನಸ್ಡೇ ಇರಬೇಕು. ನಾನು ಸಂಡೇ ಅಲ್ಲ ಮಂಡೇ ಹೊರಟಿದ್ದೆ. ಮಂಡೇ ಅರ್ಧ ದಾರಿ ಅರ್ಧ ದಾರಿನೂ ಇಲ್ಲ, ಹ್ಯಾಂಡ್ ಪೋಸ್ಟಿಂದ ಒಂದು ಕಿಲೋಮೀಟರ್ ಬಂದೆ. ಅಷ್ಟೊತ್ತಿಗೆ ಬ್ರೇಕ್ ಫ್ಲೂಡಿನ ಪೈಪ್ ಹಿಂದ್ಗಡೆ ಬ್ಯಾಕ್ ಬ್ರೇಕಿನ ಫ್ಲೂಡಿಂದು ಪೈಪೇ ಕಟ್ಟಾಗ್ಬಿಡೋದಾ, ಏನೋ ಒಳ್ಳೇದಕ್ಕೆ ಆಯಿತು ಅಂತ ಹೇಳಿ ಕ್ಯಾನ್ಸಲ್ ಮಾಡಿದೆ. ಮತ್ತು ನಿನ್ನೆ ಟ್ಯೂಸ್ಡೇ ಸ್ವಲ್ಪ ಕೆಲಸ ಇತ್ತು, ಬರೋಕ್ಕಾಗಲಿಲ್ಲ. ಆದರೆ ವೆದರ್ ಮಾತ್ರ ಭಾರಿ ಸಖತ್ತಾಗಿತ್ತು. ಅಂದರೆ ಮಳೆ ಇರಲಿಲ್ಲ, ಚೆನ್ನಾಗಿ ಬಿಸಿಲಿತ್ತು, ಎಲ್ಲ ಇತ್ತು. ಈ ಫಾಲ್ಸ್ ಚಾರ್ಮಾಡಿ ಘಾಟ್ ವಿಡಿಯೋಲ್ಲಿ ನೋಡಿರ್ತೀರಲ್ಲ, ಅದು ನೋಡಿ. ಅದೇ ಮಳೆ ಇರಲಿಲ್ಲ, ಚೆನ್ನಾಗಿ ಬಿಸಿಲಿತ್ತು. ಆದರೆ ಏನು ಮಾಡೋದು, ಇವತ್ತು ಮಳೆ, ಏನು ಮಾಡೋಂಗಿಲ್ಲ. ನೋಡಿ ಹೆಂಗೆ family full jolly jolly people. ತುಂಬ ರೈಡ್ಗಳು ಪ್ಲ್ಯಾನ್ ಆಗ್ತಾ ಇದೆ. ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲೆಲ್ಲಿಗೆ ಬಿಡ್ತೀನಿ ಅಂತ ಗೊತ್ತಿಲ್ಲ. ಅದು ಲಾಂಗ್, ತುಂಬ ಲಾಂಗ್ ಅಂದರೆ ತುಂಬ ಲಾಂಗ್ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಯಾವ್ದ್ಯಾವ್ದು ಸಕ್ಸಸ್ ಆಗುತ್ತೆ, ಯಾವ್ದ್ಯಾವ್ದು ಡಮಾರ್ ಆಗುತ್ತೆ ಅಂತ. ಡಮಾರ್ ಆಗೋ ಅಂಥದ್ದು ಯಾವುದು ಮಾಡಿಲ್ಲ ನಾವು. ಪಕ್ಕ ಹೋಗ್ತೀವಿ ಅಂದಮೇಲೆ ಹೋಗೇ ಹೋಗ್ತೀವಿ, ಅಲ್ಲಿ ಹೋಗ್ಲೇಬೇಕು ಅಷ್ಟೇ. ಈಗ ನಾವು ಬಂದಿರೋದು ಅಣ್ಣಪ್ಪ ಸ್ವಾಮಿ ದೇವರ ಗುಡಿ. ಟೊಮೆಟೊ ಕೊಡ್ತಾ ಇದ್ದಾರೆ ಸೈಕ್ ಜನರು. ಇಲ್ಲಿ ನಿಲ್ಲಿಸಿ ಒಂದಂಗೆ ಇದು ಮಾಡಿ ಹೋಗೋಣ, ಶೂ ಬಿಚ್ಚಬೇಕಿಲ್ಲ ಅಂದರೆ.
ಸ್ವಾಮಿ ದೇವ್ರೆ, ಒಳ್ಳೇದು ಮಾಡಪ್ಪ. ನಾನು ಇಲ್ಲೇ ರೈಟ್ ಹೋಗ್ಬೇಕು ನೋಡಿ. ಇದು ಎಲ್ಲೋಯ್ತು ರೋಡು? ಇದೆ ದಿಡುಪೆ. ದಿಡುಪೆ ರಸ್ತೆಯಲ್ಲಿ ಹೋದರೆ ದಿಡುಪೆ ಫಾಲ್ಸು. ಆಮೇಲೆ ಇಲ್ಲಿಂದನೇ ಬಂಡಾಜೆ ಟ್ರೆಕ್ಕಿಂಗ್ ಹೋಗ್ಬೋದು. ಅಂದರೆ ಬಂಡಾಜೆ ಫಾಲ್ಸ್ ಇದೆಯಲ್ಲ, ಅದರದ್ದು ಕೆಳಗಡೆ ಟ್ರೆಕ್ಕಿಂಗು ಇಲ್ಲಿಂದನೂ ಹೋಗ್ಬೋದು. ಇಲ್ಲ ಎಲ್ಲಿಂದನೋ ಎಲ್ಲಿಂದ ಅಂತ ನನ್ಗೆ ಗೊತ್ತಿಲ್ಲ, ನಾನು ಹೋಗು ಇಲ್ಲ, ನಾನು ಹೋಗೋದು ಇಲ್ಲ. ಓ ಇಲ್ಲಿ ನೋಡಿ, ಇದು ಸಖತ್ ಅಂದರೆ ಶಿವನ ಸ್ಟ್ಯಾಚು ಸಖತ್ತಾಗಿದೆ. ಒಂದು ಫೋಟೋ ಹೊಡೆದು ಬಿಡ್ತೀನಿ. ಹಾಂ, ಇಲ್ಲೇ ಇದೇ ಎರ್ಮಾಯಿ ಫಾಲ್ಸ್. ಇಲ್ಲೇ ರೈಟಿಗೆ ಹೋದ್ರೆ ಇಲ್ಲಲ್ಲ. ಓ ಟಿ ಟಿ ಎಲ್ಲ ನಿಲ್ಸೋಗಿದ್ದಾರೆ. ಫಕ್ರುದ್ದೀನ್ ಪಾಷಾ ಜೀಪ್ ಎಲ್ಲ ಇರುತ್ತೆ ಈ ರೋಡಲ್ಲಿ. ಅಲ್ಲ, ಈ ರೋಡಲ್ಲಿ ಈ ರೋಡಲ್ಲಿ ಹೋಗಬೇಕು ಎರ್ಮಾಯಿ ಫಾಲ್ಸಿಗೆ. ನಾನು ಬೊಳ್ಳೆ ಫಾಲ್ಸಿಗೆ, ದಿಡುಪೆ ಫಾಲ್ಸಿಗೆ ಹೋಗ್ಬಿಟ್ಟೆ ಬರ್ತೀನಿ. ಅಣ್ಣ, ಈ ದಿಡುಪೆ ಫಾಲ್ಸ್ ಎಲ್ಲಿ ಹೋಗ್ಬೇಕು? ದಿಡುಪೆ ಫಾಲ್ಸು ಮುಂದೆನಾ? ಎಲ್ಲಿ? ಇಲ್ಲ, ಎಷ್ಟು ದೂರ ಆಗುತ್ತೆ ಅಣ್ಣ? ಹೌದಾ, ಸರಿ, thanks ಅಣ್ಣ. ಸರಿ, thanks ಅಣ್ಣ. ಕಡಮಗುಂಡಿ ಜಲಪಾತ, ದಿಡುಪೆ ಫಾಲ್ಸ್ ನೋಡಿ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ವನ್ಯಜೀವ ವಲಯ ಬೆಳ್ತಂಗಡಿ, ಕಡಮಗುಂಡಿ ಜಲಪಾತ, ದಿಡುಪೆ ಫಾಲ್ಸ್. ಉಫ್, ಸುಸ್ವಾಗತ. ಕಡಮಗುಂಡಿ ಜಲಪಾತಕ್ಕೆ ದಾರಿ. ವಯಸ್ಕರ ಇನ್ನೂರು, ಶಾಲಾ ಮಕ್ಕಳ ನೂರು. ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು. ಪ್ಲಾಸ್ಟಿಕ್ ಬಳಕೆ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಅನುಮತಿ ಇಲ್ಲದೆ ಪ್ರವೇಶವಿಲ್ಲ. ಬ್ರೋ, ಗಾಡೀಲಿ ಹೋಗಂಗಿಲ್ವಾ? ಬ್ಲಾಕಾ? ನಡ್ಕೊ. ಎಷ್ಟು ದೂರ ಇದೆ? ಎಷ್ಟು ದೂರ ಇದೆ? ಹೌದಾ, ಒಂದು ಒನ್ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರಾ? One and half kilometre. Okay, ಇಲ್ಲೇ ನಿಲ್ಸೋದಾ?
ಜಿಗಣೆ ಎಲ್ಲ ಉಂಟು, ಜಿಗಣೆ.
ಹಾಂ ಹಾಂ, ಇರಲಿ, ಪರವಾಗಿಲ್ಲ. ಹೋಗಿ ಬಂದ್ರಾ ನೀವು? ಹೋಗಿ ಬಂದ್ರಾ? ಜನ ಇದ್ದಾರಾ? ಯಾರಿಲ್ವಾ? ಇದ್ದಾರಾ? ತುಂಬ ಇದ್ದಾರಾ? ತುಂಬ ಸ್ವಲ್ಪ ಇದ್ದಾರಾ? ಹಾಂ ಹಾಂ. ನೋಡಿ, ದಿಡುಪೆ ಫಾಲ್ಸಿಗೆ ಹೋಗ್ತಾ ಇದ್ದೀನಿ. ಓ, ಇಲ್ಲಿಂದನೇ ವಾಟರ್ ಕ್ರಾಸಿಂಗು. ನೀರು ಅಂದರೆ ರೋ ಗಾಡಿ ಹತ್ಕೊಂಡು ಹೋಗ್ಬೋದಿತ್ತು. ಯಾರಾದ್ರು ತಗೊಂಡೋಗಿದ್ದಾರಾ ಏನು ಅಂತ ಗೊತ್ತಿಲ್ಲ. ವಾವ್, ಮಾದೇಶ್ವರ ಚಂಡಿ ಆಗೋಯ್ತು, ಇನ್ನೇನು ಮಾಡೋಂಗಿಲ್ಲ. ಶೂ ಒಳಗೆಲ್ಲ ಹೋಯ್ತು ನೀರು, ಫುಲ್ ಜಾರ್ತುಂಟು ನೋಡಿ. ಸ್ಟ್ರೀಮ್ ಹರಿತಾ ಇದೆ ಇಲ್ಲಿ. ಇದು ಜಾರುತ್ತೆ ಇನ್ನೇನು.
ಈ ಕಡೆನೇ ಬರಬೇಕು. ಸಖತ್ತಾಗಿದೆ. ಶೂ ಒಳಗೆ ನೀರು ಹೋಯ್ತು, ಇನ್ನೇನು ಮಾಡೋಂಗಿಲ್ಲ, ಹೋದ್ಮೇಲೆ ಹೋಯ್ತಷ್ಟೇ. ಇದೇ ರೂಟು. ಓ, ರೋಡ್ ಫುಲ್ಲು ವಾಟರ್ ಫಾಲ್ಸು. ಓ, ಇಲ್ಲಿ ಅದು ಸಖತ್ತಾಗಿ ಜೋರಾಗಿ ಹರಿತಾ ಇದೆ, ನೋಡೋಣ, ತೋರಿಸ್ತೀನಿ. ಏನಿದು, ಏನೋ ದಾರಿ ಅಂತ ಹಾಕಿದ್ದಾರೆ. ಫಾಲ್ಸ್ಗೆ ದಾರಿ, ಜಲಪಾತಕ್ಕೆ ದಾರಿ ಅಲ್ಲ, ಫಾಲ್ಸ್ಗೆ ದಾರಿ. ಹ, ಅದೇ ಫಾಲ್ಸಾ ಏನಂತ ಅದಲ್ಲ, ಇದೆ ಅಲ್ವಾ? ಇಲ್ಲಿ ನೋಡಿ, ಫಾಲ್ಸ್ಗೆ ದಾರಿ ಅಂತ ರೋಡ್ ಇದೆ. ಇಲ್ಲಿ ಹರಿತಾ ಇದೆ, ಇಲ್ಲೂ ಹರಿತಾ ಇದೆ. ಎಲ್ಲೆಲ್ಲೋ ನೀರು, ಎಲ್ಲೆಲ್ಲೋ ನೀರು. ನೀರಿನ ಸೈಡಲ್ಲೇ ಹೋಗ್ಬೇಕಾ ಅಂತ ನೋಡೋಣ, ಹೋಗೋಣ. ಹೋಗ್ತಾ ಇರೋದಷ್ಟೇ, ನಮ್ದೇನು ಕೆಲಸ ಹೇಳಿ, ಹೋಗ್ತಾ ಇರೋದು, ಹತ್ಕೊಂಡು ಹೋಗ್ತಾ ಇರೋದಷ್ಟೇ. ಸಖತ್ತಾಗಿ ಹರಿತಾ ಇದೆ. ಇಲ್ಲಿ ನೋಡಿ, ಬಂದೆ. ಫು, ಹೆಂಗಿದೆ. ಇಲ್ಲಿ ಚೆಕ್ ಪೋಸ್ಟು, ಎಂಟ್ರಿ ಪೋಸ್ಟ್ ಇದೆ ಅನಿಸುತ್ತೆ. ವೇ ಟು ವಾಟರ್ ಫಾಲ್ಸ್, ಇದ್ರ ಮೇಲೆ ಹತ್ಕೊಂಡು ಹೋಗಬೇಕು. ಸಖತ್ತಾಗಿದೆ, ಹಸಿರೇ ಉಸಿರು. ಇಲ್ಲಿ ದಾಟಕ್ಕಾಗಲ್ಲ ಅಂತ ಇದು ಮಾಡಿದ್ದಾರೆ. ಸಖತ್ತಾಗಿದೆ ಇದು ನೋಡಿ. ಹ್ಞೂ ಏನು ನೋಡ್ಕೊಂಬಿಡಿ ಒಂದ್ಸತಿ ಅಲ್ಲ. Check post two hundred rupees per person. Camera ಎಲ್ಲ ಇದ್ದರೆ ತ್ರೀ ಫಿಫ್ಟಿಯಿಂದ, ಅಂದರೆ ಲೆನ್ಸ್ ಇದ್ರ ಮೇಲೆಲ್ಲ ಡಿಫ್ರೆನ್ಸ್ ಆಗುತ್ತೆ ಅನಿಸುತ್ತೆ. ತ್ರೀ ಫಿಫ್ಟಿಯಿಂದ ಒನ್ ತೌಸಂಡ್ ತನಕ ಲೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಅನಿಸುತ್ತೆ. ಯಾಕೆಂದರೆ ಓ, ಇಲ್ಲೆಲ್ಲಿ ಹೋಗಬೇಕು? ಇದೇ ರೋಡಾ? ರೋಡ್ ಯಾವುದು ಗೊತ್ತಿಲ್ಲ. ಓ, ಇಲ್ಲಿ ಸೈಡಲ್ಲಿದೆ. ಅದೇ ಲೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. Three fifty to one thousand same. ಅದೇ ಕುದುರೆ, ಇದು ಕುದುರೆಮುಖ ನ್ಯಾಷನಲ್ ಪಾರ್ಕಿಗೆ ಸೇರುತ್ತೆ. ಹಾಗಾಗಿನೇ ಎಂಟ್ರಿ ಫೀಸು ಎಲ್ಲ. ವಾಹ್, ಸಖತ್ತಾಗಿದೆ. ಆದರೆ ತುಂಬ ನೀರಿದ್ದರೆ ಇಲ್ಲೆಲ್ಲ ನೀರು ಬರ್ಬೋದೇನೋ. ತುಂಬ ನೀರಂದರೆ ಹೆವಿ ಮಳೆ ಬರಬೇಕು, ಅದು ಇಲ್ಲೇನು ಯಾವಾಗಲೂ ಬರಲ್ಲ, ಅಪರೂಪಕ್ಕೆ ಬರುತ್ತಷ್ಟೆ. ಹಿಂಗೆ ಸೈಡಲ್ಲೇ ಹೋಗಬೇಕು. ವಾಟರ್ ಫಾಲ್ಸಿಂದು ರೋಡ್ ಇದು. ಬಟರ್ಫ್ಲೈ ಬಟರ್ಫ್ಲೈ, ತುಂಬ ಬಟರ್ಫ್ಲೈ ಇದೆ. ಇರಲಿ, ಸಖತ್ತಾಗಿದೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಸಿಗ್ತೀನಿ. ದೇವಸ್ಥಾನದ ರೋಡಲ್ಲಿ ದೇವಸ್ ಅಥವಾ ಫಾಲ್ಸ್ ರೋಡಲ್ಲಿ ದೇವಸ್ಥಾನ ಇದೆಯಂತೆ. ಗಲೀಜು ಮಾಡಬಾರ್ದು, ಮಹಿಳೆಯರು ದೇವಸ್ಥಾನದಿಂದ ಅಂತರವನ್ನು ಕಾಪಾಡಬೇಕಂತೆ ತೋಟದ ಮಾಲೀಕರು ಹಾಕಿದ್ದಾರೆ. ಅದನ್ನು ರೂಲ್ಸ್ನ ಫಾಲೋ ಮಾಡಿ. ಆಫ್ಟರ್ ಆ ವಿಡಿಯೋ ಸ್ಟಾಪ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಫಾಲ್ಸ್ ಹತ್ರ ಬಂದಿದ್ದೀನಿ.
ಸಖತ್ತಾಗಿದೆ, ನೋಡ್ತೀರಾ? ಸ್ವಲ್ಪ ಎಸ್ ಕಾಣ್ತಾ ಇಲ್ಲಲ್ಲ, ಇರಿ ಹತ್ರ ಹೋಗ್ತೀನಿ. ಓ ಓ ಓಹೋ, ಸಖತ್ತಾಗಿದೆ ಗುರು. ಯಾರು ಇಲ್ಲ, ಒಬ್ನೇ ಇದ್ದೀನಿ ಅನ್ಸುತ್ತೆ. ನೋಡೋಣ. ನೋಡಿ ಹೇಗಿದೆ ನೋಡಿ. ಫೈನಲ್ ಒಂದ್ಸತಿ ನೋಡ್ಕೊಂಬಿಡಿ, ಸಖತ್ತಾಗಿದೆ ಜಾಗ. ಆ ಈಗ ನಾನು ಹೊರಟೆ. ಇನ್ನೂ ಎರಡು ಫಾಲ್ಸ್ ಕವರ್ ಮಾಡ್ಬೇಕಲ್ಲ ನಾನು, ಸೀದಾ ಹೋಗ್ಬಿಡ್ತೀನಿ. ಎಸ್, ಸಖತ್ತಾಗಿತ್ತು. ನಾನು ಬಟ್ಟೆ ತಂದಿರ್ಲಿಲ್ಲ, ಆದ್ರೆ ಬಟ್ಟೆ ತಂದಿದ್ದಿದ್ರೆ ಅಲ್ಲಿ ಅಲ್ಲೋಗಿ ಒಂದು ಶಾರ್ಟ್ ತಗೊಬೇಕಿತ್ತು. ಶಾ ಇರ್ಲಿ, it's okay, sometimes it happens. ನೋಡಿ ಇಲ್ಲೇ ಕಾಣ್ತಾ ಇದೆ ಇನ್ನು ಫಾಲ್ಸ್, ಅದೇ ಫಾಲ್ಸ್, ಕ್ರೇಜಿ ಫಾಲ್ಸ್ ಮಾತ್ರ. ಸೈಕ್ ಬಿಡಿ ಮಾತ್ರ, ಒಳ್ಳೆ ಸಖತ್ ಜಾಗ. ಎಲ್ಲ ಈಗ ನೋಡ್ಕೊಂಡು ಹೋಗಿದ್ದೀನಾ, ಇನ್ನು ನೆಕ್ಸ್ಟ್ ಟೈಮು ಬಾಯ್ಸ್ನೆಲ್ಲ ಹಾಕೊಂಡ್ ಬರೋದೆ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಆದ್ರೆ ಅದೇ ಈ ಥರ ವೀಕ್ ಡೇ ಬರಬೇಕು. ನಾನು ಬಂದಾಗ ಯಾರೂ ಇರಲಿಲ್ಲ. ಇವ್ರಂದ್ರೆ ನನ್ನ ಹಿಂದೆ ಬರ್ತಾ ಇದ್ರು, ನನಗೆ ಗೊತ್ತಿತ್ತು ಇವರು ಬರ್ತಾರೆ ಅಂತ. ಆಮೇಲೆ ಹುಡುಗ ಬಟ್ಟೆ ಕವರೆಲ್ಲ ಇಟ್ಕೊಂಡಿದ್ದೆ, ಇಳಿತಾರೆ ಅಂತ ಗೊತ್ತಿತ್ತು. ಅದಕ್ಕೆ ನಾನು ಬೇಗ ಬೇಗ ಸುಸ್ತು ಮಾಡಿಕೊಂಡು ಸೀದಾ ಬಂದೆ ನೋಡಿ. ಬಂದು ನೋಡಿದರೆ ಇಲ್ಲಿ ಉಂಟಲ್ಲ ಚುಮ್ಮ ಜಾಗ ಮಾತ್ರ, ಇನ್ನೇನಿಲ್ಲ, ಸೀದಾ ವಾಪಸ್ ಹೋಗ್ತೀನಿ. ಆಮೇಲೆ ಇನ್ನೊಂದು ಒಳ್ಳೆ ಕೆಲಸ ಏನಾಯ್ತು ಅಂದ್ರೆ, ಹೆಲ್ಮೆಟ್ ಇಟ್ಕೊಂಡ್ ಬಂದಿಲ್ಲ ನೋಡಿ, ಖಾಲಿ ಖಾಲಿ. ನಾನು ಹೆಲ್ಮೆಟ್ ಏನು ಮಾಡಿದೆ ಅಂದರೆ, ಅಲ್ಲಿ ಫಾರೆಸ್ಟ್ ಆಫೀಸರ್ ಇದು ಎಂಟ್ರಿ ಫೀಸ್ ಕೊಡಬೇಕು ಟೂ ಹಂಡ್ರೆಡು, ಅಲ್ಲಿ ಅವ್ರು ಇಲ್ಲೇ ಇಟ್ಟೋಗಿ ಐದು ಗಂಟೆ ತನಕ ಇರ್ತೀನಿ ಅಂತ ಹೇಳಿದರು. ಅದಕ್ಕೆ ಅಲ್ಲೇ ಇಟ್ಬಿಟ್ಟು ಬಂದೆ. ತುಂಬ ಒಳ್ಳೆ ಕೆಲಸ ಮಾಡಿದೆ ಅದೊಂದು ಮಾಡಿ. ಸಖತ್ತಾಯ್ತು ಬಿಡಿ, ಸಖತ್ ಕ್ರೇಜಿ ಜಾಗ. ನಿಮಗೆ ಫೋಟೋ ಫೋಟೋಲ್ಲಿ ವೀಡಿಯೋಲ್ಲಿ ನಾನು ಎಲ್ಲ ವೀಡಿಯೋಸಲ್ಲೂ ಹೇಳಂಗೆ ಫೋಟೋ ವೀಡಿಯೋ ಜಸ್ಟಿಸ್ ಇಲ್ಲ. ಫೋಟೋ ವೀಡಿಯೋ ಸುಮ್ಮನೆ ನಿಮಗೆ ಹಂಗೆ ನೋಡೋಕ್ಕೆ, ಆಮೇಲೆ ತೋರಿಸೋ ರೀತಿ ಸ್ವಲ್ಪ ಚೆನ್ನಾಗಿದ್ದರೆ ಚೆನ್ನಾಗಿ ತೋರಿಸ್ಬೋದು.
ಎಂಥ ಜಾಗ ಅಂದರೆ, ನಾನು ನೋಡಿರೋ ಎಲ್ಲ ಫೋಟೋ ವೀಡಿಯೋಸಲ್ಲೂ ಏನು ಅಷ್ಟೇನು ಚೆನ್ನಾಗಿ ಕಾಣಿಸ್ಲಿಲ್ಲ ಇದು ಅಂತ ಏನಿಲ್ಲ ಅಂದ್ಕೊಂಡೆ. ಹೆವಿ ಮೇಲಿಂದ ಮಾತ್ರ ಹೆವಿ ಅಂದರೆ ಹೆವಿ ಫೋರ್ಸಾಗಿ ಬೀಳುತ್ತೆ ನೀರು, ಸಖತ್ ಫೋರ್ಸಾಗಿ, ಸಖತ್ತು ಸುಸ್ತಾಗೋಯ್ತು ಗುರು ಮಾತ್ರ ಎಲ್ಲ. ಅಂದರೆ ಇಲ್ಲಿ ಸ್ವಲ್ಪ ದೂರ ನಡಿಬೇಕು, ತುಂಬ ವಯಸ್ಸಾದವರಿದ್ದರೆ ಬರೋಕ್ಕೆ ಹೋಗಬೇಡಿ, ಆಗಲ್ಲ, ಸುಮ್ಮನೆ ಆಗೋದೇ ಇಲ್ಲ, ಆಗ ಸುಮ್ಮನೆ ಸುಸ್ತಾಗುತ್ತೆ ಎಲ್ಲ. ರೋಡ್ ನೋಡಿ, ರೋಡೆಲ್ಲ ಈ ಥರ ಇದೆ, ಈ ಥರ ಕಾಲ್ದಾರಿ, ಹಿಂಗೆ ಕಾಲ್ದಾರಿನೇ ಇರೋದು ಫುಲ್ಲು. ಹ್ಞೂ ಒಬ್ಬ ಹಾಂ ಕ್ಯಾಮ್ರಲ್ಲಿ ಹೆಂಗೆ ಬಂತು ನೋಡಲಿಲ್ಲ, ಸ್ವಲ್ಪ ಒಂದೊಂದೆಲ್ಲ ಒರೆಸ್ಬಿಟ್ಟು ತೆಗ್ದೆ. ಅಂದರೆ ಫುಲ್ಲು ಇಟ್ಟು ಹಿಂಗೆ ಒರೆಸಿದ ತಕ್ಷಣ ರಪ್ಪ ಅಂತ ಫುಲ್ಲು ಇದಾಗ್ತಿತ್ತು. ನೀರಿಂದು ಬಬಲ್ಸ್ ಅಥವಾ ಬಬಲ್ಸ್ ಅಂತ ಮಿಸ್ಟ್ ಕಟ್ತಾ ಇತ್ತು ಲೆನ್ಸ್ ಎಲ್ಲ ಫುಲ್ಲು. ಹಾಂ, ಸಖತ್ತಾಗಿತ್ತು. ಇಷ್ಟೊತ್ತ ಮೇಲೆ ಯಾರು ಬರಲ್ಲ ಅನಿಸುತ್ತೆ, ಇನ್ನು ನಾವೇ. ಅದೇ ಅವರು ಒಂದಷ್ಟು ಜನ ಇದ್ದಾರೆ. ನಾನೀಗ ನೆಕ್ಸ್ಟು ಇದಕ್ಕೆ ಹೊರಟೆ, ಏನದು ಬೊಳ್ಳೆ ಫಾಲ್ಸ್, ಬೊಳ್ಳೆ ಫಾಲ್ಸ್ ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡಬೇಕು ಅಲ್ಲಿ ಹೆಂಗೆ ಏನು ಅಂತ ಗೊತ್ತಿಲ್ಲ ಅಲ್ಲೂ. ಅಂದರೆ ಆ ಫಾಲ್ಸ್ ನಾನು ಎಲ್ಲೂ ನೋಡಿಲ್ಲ ಅಷ್ಟು. ಇದಾದರೆ ಹಾಗೆ ನೋಡಿದ್ದೆ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ, ಎಲ್ಲ ನೋಡಿದ್ದೆ. ಬೊಳ್ಳೆ ಫಾಲ್ಸ್ ನೋಡಿಲ್ಲ ಎಲ್ಲೂ, ಯಾರೂ ತೋರಿಸಿಲ್ಲ ಅಷ್ಟು. ಇವ್ರಲ್ಲಿ ನೋಡಿದ್ದೆ, ಯಾರು ವಿವೇಕ್ ವಿಶ್ವಕರ್ಮ ಮೂಡಿಗೆರೆ ಅಂತ ಇದ್ದಾರೆ, ಅವ್ರು ಹೋಗಿದ್ರು, ಅವರಿಂದ ಅಲ್ಲೊಂದು ಫಾಲ್ಸ್ ಇದೆ ಅಂತ ಗೊತ್ತಾಯಿತು. ಈಗ ಅದೇ ಅಲ್ಲಿಗೆ ನೆಕ್ಸ್ಟ್ ಅಲ್ಲಿಗೆ. ಇನ್ನೇನಿಲ್ಲ, ಬಂದಿದ್ದ ರೂಟೆ, ಬರಬೇಕಾದ್ರೆ ವೀಡಿಯೋ ಮಾಡಿದ್ನಲ್ಲ ಸೇಮ್ ರೂಟೆ, ಸೀದಾ ವಾಪಸ್ ಹೋಗ್ತೀನಿ ಈಗ ಅಷ್ಟೇ. ಓಕೆ, ಇನ್ನು ಮುಂದೆ ಏನಾದರೂ ಇಂಟ್ರೆಸ್ಟಿಂಗ್ ಆಗಿದ್ದರೆ ಸಿಗ್ತೀನಿ, ಇಲ್ಲ ಅಂದರೆ let's go, ವಾಪಸ್ ಹೋಗೋದೆ. ಎಸ್, ಬಾಯ್ ಬಾಯ್. ಎಸ್ ಜನರೇ, ಬಂದೆ ವಾಪಸ್ಸು. ಸುಸ್ತಾಯ್ತು ಒಂಚೂರು, ಒಂದು ಗಂಟೆ ಒಂದು ಕಾಲಾಗಿದೆ. ಈಗ ವಾಪಸ್ ಹೊರಟಿದ್ದೀನಿ ಇಲ್ಲಿಂದ. ಹಾಂ, ಗೊತ್ತಾಗಿತ್ತು ಆ ಕಡೆ ಎಲ್ಲ ವ್ಯೂ. ಬೈಕಲ್ಲಿ ಹಾಕಿದ್ದೀನಿ ಒಬ್ಬನೇ. ಅಲ್ಲೊಂದಷ್ಟು ಜನ ಅವ್ರ ಆಟೋದಲ್ಲಿ ಬಂದಿರೋರಿದ್ದಾರೆ, ಫಾಲ್ಸಲ್ಲಿದ್ದಾರೆ. ಫುಲ್ ಖಾಲಿ ಇತ್ತು. ಇಲ್ಲೂ ಮನೆ ಇದೆ ನೋಡಿ ಒಂದು, ಅಲ್ಲಿ ಒಳಗಡೆ ಒಂದು ಮೂರು ಮೂರು ಮನೆ ಏನೋ ಇದೆ ಮತ್ತೆ ಅಷ್ಟೇ. ಈ ವ್ಲಾಗಿಗೆ ಈ ವ್ಲಾಗ್ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಈ ವ್ಲಾಗ್ ನಿಮಗೆ ಯಾವುದೇ ಕಾರಣಕ್ಕೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇನ್ನು ನೆಕ್ಸ್ಟು ಇದೇ ಸೇಮ್ ಡೇ ಎರ್ಮಾಯಿ ಇಲ್ಲ ಅಂದರೆ ಬೊಳ್ಳೆ ಫಾಲ್ಸ್ ಅಂತ ಇದೆ, ಅದಕ್ಕೆ ಹೋಗ್ತೀನಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಓಕೆ, ಬಾಯ್ ಬಾಯ್. ವ್ಲಾಗಿಗೆ ಅದೇ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇದೆಲ್ಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. Okay, bye, see you.